ಓಹೋ, ಬರಬೇಕು ಬರಬೇಕು. ಹಾಂ, ಎಲ್ಲೋ ಇಬ್ಬರೇ ಬಂದಿದ್ದೀರಾ? ಆ ಹುಡುಗ ಎಲ್ಲೋ ಕಾಣಿಸ್ತಾ ಇಲ್ಲ? ಮಾವಯ್ಯ, 15-20 ದಿವಸದಿಂದ ನಮ್ಮ ಕುಟನೇ ಅವನೇ, ಅವ್ನಿಗೇನು ಮನೆ ಮಠ ಇಲ್ವೇ? ಅವ್ರು ಅವ್ನು ನೋಡಕ್ಕೆ ಹೋಗೋನ್ ತಗೋ, ನೀನೇ ನಮಗಿಂತ ಹೆಚ್ಚಾಗಿ ಅವನ್ನೇ ಹಚ್ಕೊಂಬಿಟ್ಟಿರಂಗಿದ್ದಿ. ಮಾವಯ್ಯ, ನೀವು ಕರೆದ್ರಿಂತ ನಾವು ಹೇಳಿದ್ದೀವಿ, ಅವರೂ ಹೊಸಿ ಕೆಲಸ ಅದೇ ಮುಗಿಸ್ಕೊಂಡು ಬರ್ತೀನಿ ಯಾವಾಗಾರ ಬಿಡು ಮಾಡ್ಕೊಂಡು ಅಂತ ಹೇಳೋರೆ, ಬರ್ತಾರೆ ತಗೊಳ್ಳಿ. ಇವ ಶಶಿ, ಆ ಹುಡುಗ ಅವತ್ತು ಎಷ್ಟು ಪಯಚಾಡೋಗೋದ ಗೊತ್ತೇ ನಾನು ಬಿದ್ದಾಗ. ಅದು ಅಲ್ಲದೆ ಅವಾಗ ಮನೆಗೆ ಯಾರೂ ಇರಲಿಲ್ಲ, ಅವನು ಇರಲಿಲ್ಲ ಅಂದ್ರೆ ಏನಾಗಿರೋದು. ಅಕ್ಕೆ ಕಣವ, ನಿನ್ನ ಗಂಟು ನೋಡಿ ಹೆಂಗಾಡ್ತಾನೆ. ಏ ಮಾವಯ್ಯ, ನಾನೇನಾಡ್ದೆ, ನೀನು ಈಗಲೇ ನಿನ್ನಿಬ್ರು ಮಕ್ಕಳು ಬಿಟ್ಟು ನನಗೆ ಆಸ್ತಿ ಕೊಡ್ತೀಯ ಅಂದ್ಬಿಟ್ಟು ನೀನು ಹೆಂಡತಿ ಮಕ್ಕಳೆಲ್ಲ ಗುರುಗುರು ಅಂತವ್ರೆ. ಇನ್ನು ನಿನ್ನ ಅವನ್ನ ಹಚ್ಕೊಂಡು ಅವನಿಗೂ ಒಂದು ಭಾಗ ಅಂದರೆ ನಾಲ್ಕು ನಾಲ್ಕು ಭಾಗ ಆಗೋದ್ರೆ ನಿನ್ನ ಮನೆಯವ್ರು ಬಿಟ್ಟಾರೆ ನಿನ್ನ. ಲೇ ಸತೀಸ, ಸುಮ್ಕಿಲ್ಲ, ನಿಮ್ಮ ಅತ್ತೆ ಇಲ್ಲೇ ಅವಳೆ, ಆಮೇಲೆ ಕೇಳಿಸ್ಕೊಂಡ್ರೆ ಅಷ್ಟೇಯಾ. ಅದು ಅಲ್ಲದೆ ನಿಮ್ಗೊಂದು ವಿಷಯ ಹೇಳಿಲ್ಲ ಅಲ್ವೇ, ನಿಮ್ಮ ಅತ್ತೆ ಈಗ ಬದಲಾಗೋಳೆ. ಓ ಯವ್ವ, ಅತ್ತೆ ದಿಟ್ಟವಾಗ್ಲೂ ಬದಲಾಗೋಳ? ಹಂಗಾರೆ ನಾವು ಹೋಗುವಾಗಿದ್ದಂಗೆ ಈಗಲೂ ಅವಳೇನು? ಮವ, ನಾವೆಲ್ಲೋ ಅವಾಗ ಅವಾಗ ಸಂದಾಕ್ ಮಾತಾಡಿ ತಿರ್ಗಾ ಕೋಪ ಮಾಡ್ಕೊಬಿಡ್ತಾರಲ್ಲ, ಹಂಗೆ ಮಾತಾಡಿ ಕಳಿಸ್ತಾವ್ರೆ ಅನ್ಕೊಂಡು ದಿಟ್ಟವಾಗ್ಲೂ ಬದಲಾಗೋರಾ? ಹೂ ಕಣವ ಶಶಿ, ಆ ಬದಲಾವಣೆ ಯಾಕೆ ಕೇಳಿ, ಈ ಇವನವನಲ್ಲ ನಮ್ಮ ಕಿಶೋರ, ಮೊನ್ನೇನೋ ಕಾಸು ಕೇಳ್ದ, ಹೆಂಡ್ತಿನ ಹಿಡ್ಕೊಂಡು ಹೊಡ್ದ ಅಂದ್ಬಿಟ್ಟು ಏನೋ ಅವ್ನ ಕುಟೆ ಜಗಳ ಆಡ್ಕೊಂಡು ಒಂದು ದಿವಸ ಎಲ್ಲ ಅವ್ನು ತಟ್ಟೆನೇ ಹಾಕಿರ್ಲಿಲ್ಲ ಅಂತೀನಿ. ಓ, ಈಗ ಯಾಕೋ ಒಳ್ಳೆ ಬುದ್ಧಿ ಬತ್ತಾದವಳಿಗೆ. ಏ ಮಾವಯ್ಯ, ಒಳ್ಳೆ ಬುದ್ಧಿ ಅಂತದು, ಅತ್ತೆ ಒಳ್ಳೋಳಾಗೇ ಇದ್ಲು. ಇಲ್ಲಾಂದ್ರೆ ನನ್ನನ್ನು ಅಷ್ಟು ಚಂದಾಗಿ ಸಾಕೋಳೆ ಅವತ್ತಿಂದ ಇವತ್ತು ಗಂಟ. ಏನೋ ಮಧ್ಯದಲ್ಲಿ ಮಂಕ್ ಬಳ್ಕೊಂಡಿತ್ತು, ಈಗ ಅದು ಬಿಟ್ಟೋಯ್ತು ಅಂತ ಹೇಳು. ಓ ಸರಿ ಸರಿ ಕಣಪ್ಪ, ಏನೋ ಒಂದು ಸರಿ, ಈಗ ಮುಂದಿನ ಕೆಲ್ಸಗಳು ನೋಡು. 15 ದಿವಸ ನೀನು ಹೋಗಿ ಸೇರ್ಕೊಬಿಟ್ಟೆ, ಇಲ್ಲಿ ಫ್ಯಾಕ್ಟ್ರಿ ಕಡೆ ಒಬ್ಬನೇ ಓಡಾಡಿ ಓಡಾಡಿ ಸಾಕಾಗೋಗದೆ. ಸರಿ ಮಾವ, ನೀವು ಅದೇನು ಮಾತಾಡಿ, ನಾನು ಒಂಚೂರು ಆ ತಂದಿರೋ ಬ್ಯಾಗ್ಗಳು ಬಟ್ಟೆಗಳೆಲ್ಲ ಒಗ್ಗಕ್ಕೆ ಹಾಕ್ಬಿಟ್ಟು ಕೆಲಸ ನೋಡ್ತೀನಿ. ಏ ನೀನೇನು ಒಗ್ಗೆ ಕುಣ್ಕೊಬೇಡ ಕಣವ, ನಿಂಗಮ್ಮನ ಕರೆದ್ಬಿಟ್ಟು ಒಗ್ಸು. ನೀನು ಇವತ್ತೆಲ್ಲ ಒಂಚೂರು ಸುಧಾರಿಸ್ಕೊ, ಅಲ್ಲಿಂದ ಸಾಕಾಗಿ ಬಂದಿದ್ದಿ, ಕೆಲಸ ಏನು ಮಾಡಿ ನಿಮ್ಮ ಅತ್ತೆ ಅನಿತಾ ಅವರೇ ಮಾಡ್ಕೋತಾರೆ. ಏ ಮಾವೋ, ನೀನೊಳೆ ಸರಿ ಕೇಳಿದೆ, ಇವಳ ಸುಧಾರಿಸ್ಕೊಳ್ಳೋದು, ಅವಳು ಮೈನೋ ಬಂದೋಗದೆ. ಯಾಕೆ ಹೇಳು, ಎಲ್ಲರೂ ಕೆಲಸ ಮಾಡಿ ಮೈನೋ ಬಂದರೆ ಇವಳು ಕೆಲಸ ಮಾಡ್ದಿರೋ ಮೈನೋ ಬಂದಿದೆ. ಅದಕ್ಕೆ ಕೆಲಸ ಮಾಡೋರು ಸಿ ಮೈನೋ ಕಮ್ಮಿ ಆಯ್ತದ, ಮಾಡ್ಕೊಳ್ಳಿ ತಗೋ. ಹಾಂ, ಒಳ್ಳೇದು ಒಳ್ಳೇದು, ಹೆಣ್ಮಕ್ಳು ಹಂಗಿರ್ಬೇಕಣ್ಣ, ಸುಮ್ಕಿಲ್ಲ. ಈಗಿನ ಕಾಲದ ಹೆಣ್ಮಕ್ಳು ಒಂದು ತಟ್ಟೆ ತಿಕ್ಕಕ್ಕೆ ಬರಲ್ಲ ಅಂತವೆ, ನಮ್ಮನೆ ಸೊಸೆದಿರೇ ವಾಸಿ. ಹಾಂ ಸರಿ ವಾ, ಇವತ್ತು ನಿನ್ನ ಕೈಯಾರ ಬಸಾರು ಮಾಡ್ಬಿಡೇವಾ. ನನಗೆ ಯಾಕೋ ನಿನ್ನ ಸಾರು ಇಲ್ದಿರ 15 ದಿವಸದಿಂದ ಒಂಥರ ರುಚಿನೇ ಹತ್ತಿಲ್ಲ ಊಟ. ಏ ಮವ, ನೀನೇನು ನಮ್ಮ ಅತ್ತೆ ಇತ್ತೀಚೆಗೆ ಸರಿ ಹೋಯ್ತೋಳು ಅವಳ ಮತ್ತೆ ಹಂಗೆ ಮಾಡ್ಬೇಕು ಅಂತಿದ್ಯಾ? ಹಿಂಗೆಲ್ಲ ಹೇಳೋರು ಯಾವಂಡ್ರದಿರ ಕೋಪ ಬರಕಿಲ್ಲ. ಇದೇನೆಲ್ಲ ಹೇಳ್ದೆ, ನಾನೇನು ತಪ್ಪು ಹೇಳದ್ನಿಲ್ಲ? ನೋಡು ನೋಡು, ಇದಕ್ಕೆ ಹೇಳೋದು, ಅದೆಂಗೋ 6 ಎತ್ತೊಳಗೆ 3 ಎತ್ತೊಳಗೆ ಹೇಳಕ್ಕೆ ಹೋಗಿಲ್ಲಂತೆ ಅಂತ. ನಿನ್ನ ಕಾಲದಿಂದ ಮದುವಾಗ ಸಂಸಾರ ಮಾಡ್ತಿರೋನು, ನಾನು ಈಗ ಕಟ್ಕೊಂಡಿರೋನು, ನಾನು ಹೇಳ್ಕೊಡ್ಬೇಕೆ ನಿನಗೆ? ಅಲ್ಲ, ಎಂಡ್ರದಿರ್ನ ಯಾನಾರ ಇನ್ನೊಬ್ರ ಮುಂದೆ ಬೈದರೆ ಯಾವ ಹೆಂಡ್ತಿದ್ರೆ ತಾನೇ ಸುಮ್ಮನೆ ಇರ್ತಾರೆ ಹೇಳು? ಅವ್ರು ಸಂದಾಕ್ ಮಾಡಲಿಲ್ಲ ಅಂದ್ರು ಸಂದಾಕದೆ ಅಂದಾಗಲೇ ಅವ್ರು ನಾಳೆ ದಿವಸ ಇನ್ನೂ ಸಂದಾಕ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ನೀನು ಚೆನ್ನಾಗಿ ಮಾಡಿದ್ದ ಇಲ್ಲ ಅಂದ್ಬಿಟ್ರೆ ಅವ್ರು ನಾಳೆ ಅಧ್ವಾನಾಗಿ ಮಾಡ್ಬಿಡ್ತಾರೆ, ಅವಾಗೇನು ಮಾಡಿ? ಅಯ್ಯೇ, ನಾನು ಬೇರೆಯವ್ರ ಮುಂದೆ ಹೇಳಿದ್ಮೇಲೆ ಬೇರೆಯವ್ರ ನೋಗೊಳ್ನ, ನನ್ನ ಸೊಸೆ ನಾನು ಹೊಗಳ್ದೆ ಸುಮ್ಕಿಲ್ಲ. ಮಾವ, ನೀವು ಅವ್ರ ಜೊತೆ ಮಾತು ಕೊಡೋಕ್ಕಾಗತ್ತೆ, ನಾನು ಅಡುಗೆ ಮಾಡ್ತೀನಿ ಬಿಡಿ. ಸತೀಸ, ನಿನ್ನ ಕುಟ ಒಂದು ಮಾತು ಹೇಳ್ಬೇಕಣ್ಲ. ಏನು ಹೇಳು ಮಾವೋ, ನನ್ನ ಹತ್ರ ಅಂತ ಹಂಚಿಕೆ? ಏನಿಲ್ಲ ಕಣ್ಲ, ಇತ್ತೀಚೆಗೆ ಈ ಸಾಲ ಸಂಬಂಧ ಅಂತವ ಓಸಿ ಬ್ಯಾಂಕ್ನಾಗ ಲೋನ್ ತಗೊಂಡಿದ್ದೆ.
ಬ್ಯಾಂಕ್ನಾಗ ಲೋನು ಅಂದರೆ ನೀನು ಯಾವ ಸಾಲ ಸಂಬಂಧ ಮಾಡೋಕೆ ಹೋಗಿದೆ? ಅಯ್ಯೋ ಏನಿಲ್ಲ ಕಣ್ಲ, ಮೈಸೂರು ಫ್ಯಾಕ್ಟ್ರಿ ಓಪನ್ ಮಾಡೋಕ್ಕೆ ಒಸಿ ದುಡ್ಡಿಕೊಂಡು ಕೈ ಹಾಕ್ಬಿಟ್ಟೆ, ಆಮ್ಯಾಕ ಜಾಸ್ತಿ ಆಗೋಯ್ತು. ಆವಾಗ ಒಸಿ ಬ್ಯಾಂಕ್ನಾಗ ಲೋನ್ಗೆ ಹಾಕಿದ್ದೆ. ಅದು ಈಗ ಫ್ಯಾಕ್ಟ್ರಿ ನಡೀತದೆ, ಕಟ್ಕೊಂಡು ಹೋಗೋಣ ಅಂತ ಸುಮ್ಕಾದೆ. ಈ ಕೆಟ್ಟ ನನ್ನ ಮಗ ಫ್ಯಾಕ್ಟ್ರಿ ಒಪ್ಪಿಸ್ಕೊಳ್ದಿರಾ ನಡೆಸ್ತೀರಾ, ಈ ಒಂದೇ ಫ್ಯಾಕ್ಟ್ರಿನಾಗೆ ಎಲ್ಲ ವ್ಯವಹಾರ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಲೋನ್ ಕಟ್ಟೋಕ್ಕಾಗಲಿಲ್ಲ ಕಣ್ಲ. ಈಗ ಮೈಸೂರು ಫ್ಯಾಕ್ಟ್ರಿನೂ ಓಡ್ತಾ ಇಲ್ಲ, ಲೋನು ಬಡ್ಡಿ ಜಾಸ್ತಿ ಆಗೋದೆ, ಈಗ ಬ್ಯಾಂಕಿಂದ ನೋಟಿಸ್ ಬಂದದೆ, ಏನು ಮಾಡಬೇಕು ಗೊತ್ತಾಯ್ತಾ ಇಲ್ಲ. ನೋಡು, ಈ ವಿಷಯ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು. ಅಯ್ಯೋ ಗೊತ್ತಾಗದೇ ಇರಂಗೆ ನಾನು ನೋಡ್ಕೋತೀನಿ. ಆದರೆ ಈಗ ಬ್ಯಾಂಕಿನ ಲೋನ್ಗೆ ಏನು ಮಾಡಿ ಮಾವ? ನೀನು ಮುಂಚೆಲ್ಲಾರ ಹೇಳಿದರೆ ಏನಾರು ವ್ಯವಸ್ಥೆ ಮಾಡೋದಾಯ್ತು. ನೋಟಿಸ್ ಬರೋ ಗಂಟೆ ಯಾಕೆ ಸುಮ್ಕಿದ್ದೆ? ಈಗ ಏನು ಮಾಡ್ತಾರಂತೆ? ಅಯ್ಯೋ ನಾನು ಹಂಗೆ ಹಿಂಗೆ ವಂಚಕ್ಕೆ ಅಂತ ನೋಡಿದೆ ಕಣ್ಲ, ಆಯ್ತಾ ಇಲ್ಲ, ಎಲ್ಲ ಟೈಟಾಗಿ ಹೋಗೋದೆ. ಈಗ ಬ್ಯಾಂಕ್ನವರು ಒಂದು ಸಾಲ ಕೊಡಿ, ಇಲ್ಲಾಂದರೆ ಫ್ಯಾಕ್ಟ್ರಿನ ಜಪ್ತಿ ಮಾಡ್ತೀವಿ ಅಂತವ್ರೆ. ಮರ್ಯಾದೆ ಹೋಯ್ತದೆ, ಮನೇಲೂ ಕಿರ್ಚಾಡೋಕೆ ಶುರು ಮಾಡ್ತಾರೆ. ನಿಮ್ಮ ಅತ್ತೆ ಈಗ ಒಸಿ ಸುಧಾರಿಸ್ತಾವಳೆ, ನಾನು ಈ ಟೈಮ್ನಾಗ ಫ್ಯಾಕ್ಟ್ರಿ ಕಳ್ಕೊಳ್ಳೋಕ್ಕೂ ಹಾಕಿಲ್ಲ, ಏನು ಮಾಡೋದು ಗೊತ್ತಾಯ್ತಿಲ್ಲ ಕಣ್ಲ. ಮಾವಯ್ಯ, ಯಾವ್ದಾರ ಜಮೀನಾರ ಮಾರ್ಬಿಟ್ಟು ತೀರ್ಸಕ್ಕಾಕಿಲ್ವೇ? ಈಗ ನಿಂತುಗಳಲ್ಲಿ ಜಮೀನು ಮಾರ್ತೀನಿ ಅಂದರು ಯಾರೆಲ್ಲ ಅಷ್ಟೊಂದು ದುಡ್ಡು ಕೊಟ್ಟಾರು? ಅದು ಅಲ್ದೆಯ ಇರೋ ಜಮೀನಲ್ಲೇ ಅರ್ಧ ನಮ್ಮ ಅಪ್ಪಂದದೆ, ಅದನ್ನ ಮಾರಕ್ಕೆ ಹೋದರೆ ಮನೆಯವ್ರ ಸೈನೆಲ್ಲ ಬೇಕು. ಇನ್ನು ನನ್ನ ಹೆಸ್ರನಾಗ ಒಂದೆರಡದೆ, ಅದ್ರದ್ದು ಒಂದು ಮಾರ್ಬಿಟ್ಟೆಯ ನಿನಗೆ ಜಮೀನು ಕೊಡಿಸಿದ್ದು. ಇನ್ನೆರಡು ಮೂರು ನಿಮ್ಮ ಅತ್ತೆ ಹೆಸ್ರಾಗವೆ, ಯಾವ ಮಾರಕ್ಕೂ ಕೈಗೆ ಸಿಗ್ತಾಯಿಲ್ಲ ಕಣ್ಲ. ಈಗ ಏನು ಮಾಡೋದು ಗೊತ್ತಾಯ್ತಾ ಇಲ್ಲ. ಈಗ ಬೇರೆ ಬ್ಯಾಂಕ್ನಾಗೆ ಇಲ್ಲಿರೋ ಫ್ಯಾಕ್ಟ್ರಿ ಮೇಲೆ ಲೋನ್ ತಗೊಂಡು ಅದನ್ನು ತೀರ್ಸಿದ್ರೆ ಅಯ್ಯೋ ಅದೆಂಗ್ಲಾಯ್ತದೆ. ಆಮೇಲೆ ಇದ್ರಲ್ಲಿ ಬರೋ ಆದಾಯನೇ ನಾನು ವ್ಯವಹಾರಕ್ಕೆಲ್ಲ ನಂಬ್ಕೊಂಡಿನಿ, ಇದ್ರದ್ದು ಮೇಲೆ ತಗೊಂಬಿಟ್ಟು ಅಲ್ಲಿ ಸಾಲ ತೀರ್ಸ್ಬಿಟ್ಟು ಇದ್ರದ್ದು ಸಾಲ ತೀರ್ಸೋಕ್ಕೆ ಏನು ಮಾಡೋದು? ಈಗ ವ್ಯಾಪಾರ ಬೇರೆ ಹೇಳ್ಕೊಳಂಗಿಲ್ಲ. ಯಾರನ್ನಾರ ಕೇಳೋಣ ಮಾವ, ಏನು ಮಾಡೋಣ? ಓ ಯಾರನ್ನ ಕೇಳಲ್ಲ, ಕೈ ಬದಲಿಗೆ ಅಷ್ಟೊಂದು ತರಿ ದುಡ್ಡು ಯಾವ ನಮ್ಗೆ ಕೊಡ್ತಾನೋ? ಓ ನನಗಂತೂ ಮರ್ಯಾದೆ ಪ್ರಶ್ನೆ. ಈಗ ಮಗಿನ ಮದುವೆ ಬೇರೆ ಹತ್ರ ಬತ್ತು, ಈ ಟೈಮ್ನಾಗೆ ಹಿಂಗಾಗೋಯ್ತಲ್ಲ ಅಂತ ನಾನು ಆ ಬ್ಯಾಂಕಿನ ಬಗ್ಗೆ ಹಾಳ ತಲೆ ಕೆಡ್ಸ್ಕೊಳ್ಳಿಲ್ಲ. ಯಾಕಾನ ಕೈ ಹಾಕೋದು ಅನ್ಸ್ಬಿಟ್ಟದೆ ಕಣ್ಲ. ಈಗ ಬ್ಯಾಂಕಿಗೆ ಹೋಗಿ ಹಾಳ ಬಸ್ತಿಯವ್ರು ಬಡ್ಡಿಗೆ ಚಕ್ರ ಬಡ್ಡಿ ಹಾಕಿ ನಾನು ತಗೊಂಡಿದ್ದ ಸಾಲ ಎಷ್ಟು ಅಷ್ಟೇ ಬಡ್ಡಿ ಮಾಡಿಕೋರ್ ಕಣ್ಲ. ನಂಗಂತೂ ತಲೆ ಕೆಟ್ಟೋಯ್ತು, ಅದೇ ಏನು ಮಾಡ್ಲೋ ಎತ್ತೋ ಅಂತವ. ಏ ಮಾವು, ಇಷ್ಟಕ್ಕೆಲ್ಲ ಯಾಕೆ ಚಿಂತೆ ಮಾಡಿ, ಏನೋ ಒಂದು ದಾರಿ ಆಯ್ತದೆ. ಈಗ ಮದುವೆ ಈಗಲೇ ಮಾಡಬೇಕು ಅಂತಿಲ್ವಲ್ಲ ತಗೋ. ಆದರೂ ಜನ ಆಡ್ಕೊಳಕ್ಕಿಲ್ವೇನ್ಲ? ಈಗ ಹುಡುಗಂಗೆ ಮಾತು ಕೊಟ್ಮೇಕೆ ಮಾಡಬೇಕಲ್ವೇ? ತಡ ಆದರೆ ಆಮೇಲೆ ಇನ್ನೊಂದಾಗೋದ್ರೆ ನಮ್ಮ ಕಡೆ ಇರೋದು ಹೆಣ್ಣು ಹುಡುಗಿ, ಏನು ಮಾಡಿ? ಸರಿ ಸರಿ, ನಾನು ಏನಾರ ವ್ಯವಸ್ಥೆ ಮಾಡೋಕ್ಕೆ ಯೋಚನೆ ಮಾಡ್ತೀನಿ, ನೀನು ತಲೆ ಕೆಡಿಸ್ಕೊಬೇಡ, ನಿಂಗೆ ಮೊದಲೇ ಆರೋಗ್ಯ ಸರಿ ಇಲ್ಲ, ಸುಮ್ಕಿರೋ. ಓ ಏನೋ ಕಣಪ್ಪ, ನಾನು ನೀನು ಯಾವಾಗ ಬರ್ತೀಯೋ ಈ ವಿಷಯ ನಿನ್ಗೆ ಯಾವಾಗ ಹೇಳು ಅಂತವ ಚಡ್ಪಡಿಸ್ತಾ ಇದ್ದೆ. ಇಲ್ಲ ಏನು ಮಾವ ಹೇಳೋದೇನು ವಿಷಯ? ಮೈಸೂರು ಫ್ಯಾಕ್ಟ್ರಿನ ಬ್ಯಾಂಕ್ ಅವ್ರಿಗೆ ಒಪ್ಪಿಸ್ಬಿಡ್ಲೆ, ಮನೆಯವ್ರಿಗೆ ಏನಾರು ಹೇಳೋಣ ಮಾವ? ಅವಾಗ ಕಿಶೋರಂಗೆ ಏನು ಉಳಿಲಿಲ್ಲ ಅಂತ ಅತ್ತೆಮ್ಮ ಕೋಪ ಮಾಡ್ಕೋತಾಳೆ. ಬೇಡ ಸುಮ್ಕಿರು, ಆ ಫ್ಯಾಕ್ಟ್ರಿ ಉಳಿಸ್ಬಿಟ್ಟು ಕಿಶೋರನ್ ತಲೆ ಕಟ್ಟಿದ್ರೆ ಅವಾಗ ಜವಾಬ್ದಾರಿ ಬರ್ತದ ಅವನಿಗೆ. ಇಲ್ಲ ಅವ್ನು ಬರಲಿಲ್ಲ ಅಂದರು ಅನಿತಾ ಓದೋಳಲ್ಲ, ಅವಳೆ ಹೆಂಗಾರ ನಡ್ಸ್ಕೊಂಡು ಹೋಯ್ತಾಳೆ.
ಹೌದು, ನನಗೀಗ ತಲೆ ಹೊಳಿತದೆ. ನೀನು ಯಾಕೆ ಚಿಂತೆ ಮಾಡ್ತಿದ್ದೆ ಇಷ್ಟೊಂದು? ನೀನು ಹೆಂಗಿರು ನನಗೆ ಅಂತ ಮನೆ ಜಮೀನು ಕೊಡ್ಸಿದ್ಯಲ್ಲ, ಅದು ಮಾರಿದ್ರೆ ಬರೋಕ್ಕಿಲ್ವೇ ಸಾಲ ದುಡ್ಡು? ಸತೀಸ ಮುಸ್ಲಾ ಬಾಯ, ನಾನು ನಿನ್ಗೆ ಅಂತ ಕೊಡ್ಸಿದ್ದು ಮಾರ್ಕೊಳ್ಳೋಕೆ, ನನ್ನ ಕಷ್ಟಕ್ಕೆ ನಿನ್ನ ಆಸ್ತಿ ಮಾರು ಅಂತಲೇ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ಈ ಮಾತು ಇನ್ನೊಂದು ಕಿತ್ತ ಹೇಳ್ಬೇಡ. ಈಗ ಮಾಡಂಗಿದ್ರೆ ನಾನೇ ಇಷ್ಟು ಯೋಚನೆ ಮಾಡಬೇಕಾಯ್ತು. ಅಯ್ಯೋ ಯಪ್ಪ, ನಿಧಾನ ನಿಧಾನ, ನಾನೇನೋ ಸಡನ್ನಾಗಿ ತಲೆಗೆ ಬತ್ತು ಹೇಳ್ದೆ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂಡು ಬಿಡು, ಹೋಗ್ಲಿ ಬೇಡ. ಮಾವ, ಪ್ರಶಾಂತ್ ನನ್ನ ಮಾತು ಕೇಳಲೆ. ಪ್ರಶಾಂತ ಏ ನರಸಿಂಹನ ಮಗ, ನಿನ್ನ ಬಾಮೈದನ್ನೇ? ಹ್ಞೂ ಅವನೇ. ಒಸಿ ಹಿಂಗೆ ಅಂತ ಹೇಳೋದು ಬೇಡ, ಏನೋ ವ್ಯವಹಾರ ಬಂದಿದೆ, ಅಯ್ಯೋ ಅಷ್ಟು ದುಡ್ಡಿರೋ ಕೊಡು, ಹಿಂಗೆ ಒಂದು ಸ್ವಲ್ಪ ದಿವಸ ಟೈಮ್ ಕೊಡು ಅಂತ ಹೇಳೋಣ. ಏ ಸತೀಶ, ಮರ್ಯಾದೆ ಬರ್ತದಲ್ಲ ಸಂಬಂಧದಲ್ಲಿ ಕೈ ಚಾಚುರೆ. ಏ ಸುಮ್ಕಿಲ್ಲ, ಯಾ ಅಂತ ಕೆಲಸ ಎಲ್ಲಾರ ಮಾಡ್ಬಿಟ್ಯಾ? ನನ್ಗೆ ಹೇಳಿದ್ರು ಸರಿ ಹೋಯ್ತು, ಅವ್ರ ಮುಂದೆ ನಾವು ಸಣ್ಣರ ಹಾಕದತ್ತೆ. ಸುಮ್ಕೆ ಇರು, ಹಂಗೆಲ್ಲ ಮಾಡಬೇಡ. ಹುಡುಗಿಗೆ ತಾನೇ ಮರ್ಯಾದೆ ಇರ್ತದ, ಗಂಡನವ್ರು ಬಂದು ಹಿಂಗೆ ದುಡ್ಡು ಕೇಳ್ತಾವ್ರೆ ಅಂತವ. ಸುಮ್ಕೆ ನೀನು. ಸರಿ ಸರಿ, ನೀನು ಚಿಂತೆ ಮಾಡಬೇಡ, ನೋಡೋಣ ತಗೋ. ಇನ್ನು ಎಷ್ಟು ದಿವಸ ಟೈಮ್ ಕೊಟ್ಟರು ಬ್ಯಾಂಕವರು? ನೋಟಿಸ್ ಬಂದ್ಮೇಲೆ ಎಂತದ್ಲೆ ಎಷ್ಟು ದಿವಸ? 3 ದಿವಸ, ಒಂದು ವಾರ ಅಷ್ಟೇ. ಬಂಗಾರಿ ಬಂಗಾರಿ, ಓ ಸಸಿಯಕ್ಕ ಯಾವಾಗ ಬಂದ್ರಿ? ಅಯ್ಯೋ ಸಸಿಯಕ್ಕ, ಎಷ್ಟು ದಿವಸ ಆಗೋಯ್ತು ನೀವು ನೋಡಿ. ಯವ್ವ ಯವ್ವ, ಸಣ್ಣಕ್ಕಾಗೋಗಿದ್ದೀರಲ್ಲ ಸಸಿಯಕ್ಕ. ಅಯ್ಯೋ ಸಣ್ಣನೂ ಇಲ್ಲ ಎಂಥದ್ದು ಇಲ್ಲ, ನಾನು ಒಂದು 15 ದಿವಸ ಇರಲಿಲ್ಲಪ್ಪ, ಅದಕ್ಕೆ ಎಷ್ಟೋ ದಿವಸ ಆಗೋಗದೆ ನೋಡಿ ನಂಗೆ ಅರ್ತಿದೆಯಲ್ಲೇ ಬಂಗಾರಿ. ನೀನು ಹೆಂಗಿದೆಯೇ? ಮಗ ಎಲ್ಲೇ? ಮಗ ಮನಿಕೊಂಡದ್ ಕಣಕ. ನೀವು ಯಾವಾಗ ಬಂದ್ರಿ? ಅಯ್ಯೋ ನಾನು ಇದೇ ತಾನೇ ಒಂದು 2 ಗಂಟೆ ಟೈಮ್ ಆಯಿತು ಬಂದೋಳು, ಸ್ನಾನ ಮಾಡ್ಕೊಂಡು ಅಡುಗೆ ಮಾಡಿ ಊಟ ಮಾಡಿಬಿಟ್ಟು ತಕ್ಷಣ ನಿನ್ನ ನೋಡೋಂಗಾಯ್ತು, ಅದಕ್ಕೆ ಬಂದೆ. ನಿನಗೂ ನಿನ್ನ ಮಗ್ಗಿಗೂ ಸ್ವೆಟ್ರ್ ತಂದೀವ್ನಿ ತಗೋ, ತುಂಬ ಚೆನ್ನಾಗವೆ ಸ್ವೆಟ್ರುಗಳು. ಅಯ್ಯೋ ಅಕ್ಕ, ನಿಮ್ಗೆ ಯಾಕೆ ತೊಂದರೆ? ಅಯ್ಯೋ ನೀವು ನಮಗೆಲ್ಲ ಯಾಕೆ ತರಕ್ಕೆ ಹೋದ್ರಿ ಅಲ್ಲಿಂದವ? ಅದು ಅಲ್ಲೇ ಮಗ್ಗಿಗೂ ನನಗಿಬ್ರಿಗೂ ತಂದಿದ್ದೀರಲ್ಲ. ತೊಂದರೆ ಅಂತದೆ, ತೊಂದರೆ ಆಗಿರೋ ನಾನೆಲ್ಲಿ ತತ್ತಿದ್ದೆ, ಆರಾಮಾಗಿದ್ದಿದ್ದಕ್ಕೆ ತಂದಿದ್ದು. ಸುಮ್ಮನೆ ಮಗ್ಗಿಗೆ ಹಾಕಿ ನೋಡು, ನೀನು ಹಾಕೋ, ಈಗ ಥಂಡಿಗಾಲ. ಅಯ್ಯೋ ಅಕ್ಕ, ನಿಮ್ಮ ಋಣ ಹೆಂಗೆ ತೀರ್ಸೋನು, ನಮ್ಮೆಲ್ಲ ಅದೇನು ಪ್ರೀತಿಯೋ ನಿಮಗೆ, ನನಗಂತೂ ಏನು ಹೇಳೋದು ಗೊತ್ತೈತಿಲ್ಲ. ತುಂಬ ಚೆನ್ನಾಗೋ ಕಣಕ್ಕ, ತುಂಬ ಚೆನ್ನಾಗವೆ. ಹೇಳ್ಬೇಕಂದ್ರೆ ಈ ಚಳಿಗಾಲಕ್ಕೆ ಮಗ್ಗಿಗೂ ನನಗೂ ಸ್ವೆಟ್ರ್ ಇರಲಿಲ್ಲ, ಹಳೇದು ಯಾವುದೋ ಹೊಲ್ಕೊಂಡು ಹಾಯ್ಕತ್ತಿದ್ದೆ, ಬಾ ಅಂತಂದಲ್ಲಿ ತಗೊಂಡಿದ್ದ. ನೀನು ತಂದು ಕೊಟ್ಟಿದ್ದು ಭಾಳ ಸಂತೋಷ ಆಯ್ತು ಕಣಕ್ಕ. ನಿಂಗೊಂದು ವಿಷಯ ಗೊತ್ತೇ? ನಿನಗೆ ಸ್ವೆಟ್ರ್ ತರಬೇಕು ಅನ್ಕೊಂಡಿರಲಿಲ್ಲ ನಾನು, ಇನ್ನೇನಾರ ಬಟ್ಟೆನೋ ಏನಾರು ತಂದ್ಕೊಡೋಣ ಅಂತಿದ್ದೆ. ನಿನಗೂ ನಿನ್ನ ಮಗಿಗೆ ಸ್ವೆಟ್ರ್ ತರೋಕ್ಕೆ ನಮ್ಮ ಅತ್ತಮ್ಮನ ಹೇಳಿದ್ದು. ಹಾಂ ಹಾಂ, ಅತ್ತೆಮ್ಮ ಹೇಳಿದ್ರೆ ಗಿರ್ಜಕ್ಕ. ಅಯ್ಯೋ ಗಿರ್ಜಕ್ಕ ಯಾಕೋ ಇತ್ತೀಚೆಗೆ ತೀರಾ ಬದಲಾಗೋರಲ್ವೇ? ಹ್ಞೂ, ನಿಂಗೆ ಗೊತ್ತಾಯ್ತು? ಅಯ್ಯೋ ಅಕ್ಕ, ಅದನ್ನ ಯಾಕೆ ಕೇಳಿರಿ, ನೀವು ಇಲ್ಲದೆ ಇದ್ದಾಗ ಒಂದು ದಿವಸ ನನಗೆ ಹುಷಾರು ತಪ್ಪುದೆ, ಮಗಿಗೆ ಏನು ತಿನ್ಸೋಕ್ಕಾಗಿಲ್ಲ. ಅದೇನೋ ನಿಮ್ಮ ಅತ್ತಮ್ಮ ಎಲ್ಲ ಸೋಯ್ತಾ ನೋಡ್ಬಿಟ್ಟು ಬಂದು ಬೈದ್ಬಿಟ್ಟು ಮಗ್ಗಿಗೆ ಊಟ ಮಾಡಿಸು ಅಂತ ಅವರೇ ಊಟ ಹಾಕ ಬಂದು ಕೊಟ್ಬಿಟ್ಟು ಹೋದ್ರು. ನನಗೆ ಆಶ್ಚರ್ಯ ಆಗೋಯ್ತು, ಯವ್ವ ನನ್ನ ಎಳ್ಳು ನೋಡಿದ್ರೆ ಆಯ್ತಲ್ಲ, ಇವ್ರ ಮಗ್ಗಿಗೂ ನನಗೆ ಊಟ ತಂದು ಕೊಟ್ಟವ್ರಲ್ಲಪ್ಪ ಅಂತ. ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ಯಾ ಕಾಸು ಬೇಕು ಅಂತೆಲ್ಲ ಕೇಳೋರು. ನನಗೆ ಆಶ್ಚರ್ಯ ಆಗೋಯ್ತು. ಆಮೇಲೆ ಖುಷಿನೂ ಆಯಿತು, ಯವ್ವ ನಮ್ಮ ಸಸಿ ಅಕ್ಕಂಗೆ ಯಾವ ತೊಂದ್ರೆನೂ ಇರೋಕ್ಕಿಲ್ಲ ಅಂತ. ಅಯ್ಯೋ ದೇವ್ರೇ, ನಮ್ಮತ್ತೆ ಬದಲಾಗಿದ್ದೇನೊಂದಿದ್ದ, ಅರೆ ನಿನ್ನೂ ಇಷ್ಟು ಮಟ್ಟ ನೋಡ್ಕೊಂಡವ್ರೇನೆ ನನಗೆ ನಂಬಕೈತಿಲ್ಲ ಕಣೆ ಬಂಗಾರಿ. ಹ್ಞೂ ಕಣಕ್ಕೆ, ದೇವ್ರು ಕಂಡ್ಬಿಟ್ರೆ ಎಲ್ಲ ಎಷ್ಟೊತ್ತು ಹೆಂಗೋ ನಿನಗೆ ತೊಂದರೆ ಕೊಡ್ತಿದ್ದು ಅವರೊಬ್ಬರೇ ಎಲ್ಲ ಸರುತ್ತಲ್ಲ, ಹೋಗ್ಲಿ ಬಿಡು. ಈ ಸ್ವೆಟ್ರ್ ಮಾತ್ರ ತುಂಬ ಚೆನ್ನಾಗದೆ, ಮಗಿಗೆ ಹಾಕ್ಬಿಟ್ಟು ನಿಮ್ಮ ಮನೆಗೆ ಕರ್ಕೊಬತ್ತೀನಿ, ತೋರಿಸ್ತೀನಿ.
ನಿನ್ನ ಗಂಡ ಏನಾರ ಬಂದಿದ್ದ? ತಿರ್ಗೇನಾರ ಕ್ಯಾತೆ ತೆಗೆದ ನಾವಿಲ್ಲದೆ ಇದ್ದಾಗ? ಅಯ್ಯೋ ಯಾಕ, ಅವನೆಲ್ಲಿ ಬಂದಾನು? ಸತೀಶಣ್ಣ ಎಲ್ಲೋ ದಾರಿಲಿ ಸಿಕ್ಬಿಟ್ಟು ಇನ್ನೊಂದು ಮಂತ ಗಲಾಟೆ ಮಾಡಿದ್ರೆ ಪೊಲೀಸ್ ಗಿಡ್ಕೊಡ್ತೀನಿ ಅಂತ ಹೇಳೋದಂತೆ. ಅದಕ್ಕೆ ಅವತ್ತಿಂದ ಬಂದರೂ ಉಸಿರು ಬಿಡಲ್ಲ, ಸುಮ್ಕೆ ಹೊಟ್ಟೋಯ್ತಾನೆ. ಹೋ, ಒಳ್ಳೇದಾಯ್ತು ಬಿಡತ್ತಾಗೆ. ಹೆಂಗೋ ನಾವು ಪಕ್ಕದಲ್ಲಿರೋದು ನಿನಗೂ ನಿನ್ನ ಮಗಿಗೂ ಒಳ್ಳೇದಾರೆ ಸಾಕು. ಹೂ ಕಣಿಕ, ಅಷ್ಟು ಸಾಲದು ಅಂದ್ಬಿಟ್ಟು ಇವೆಲ್ಲ ಬೇರೆ ತಂದು ಕೊಡ್ತೀವಿ. ನಾವು ಯಾವ ಜನ್ಮಕ್ಕೆ ತೀರ್ಸ ನಿಮ್ಮ ಋಣನ? ಮುಚ್ಚಬಾಯಿ, ಋಣ ಅಂತೆ ಋಣ. ನಾವೇನು ದೊಡ್ಡದಾಗಿ ಏನು ಮಾಡಿಲ್ಲ ನಿನಗೆ. ಸುಮ್ಕೆ ಮಗ್ಗಿಗೂ ನಿನಗೂ ಆಯ್ಕೊಂಡು ಬೆಚ್ಚಗಿರೋದು ಕಲಿ. ಅಡುಗೆ ಏನು ಮಾಡ್ಕೊಂಡೆ? ಈಗ ಹುಷಾರಾಗಿದ್ಯೋ? ಶಾಪ್ಗೆ ಹೋಗ್ಬಿಟ್ಟು ಬಂದ? ಶಾಪ್ಗೇನು ಹೋಗ್ಲಿಲ್ಲ ಕಣಿಕ, ಮಾತ್ರೆ ತಗೊಂಡೆ, ಹುಷಾರಾಯ್ತು. ಅಡುಗೆ ಮಾಡಿವ್ನಿ, ಅನ್ನ ರಸ ಮಾಡಿಕ್ಕಿನಿ. ನಾನೀಗ ಸಂದಾಕಿದ್ದೀನಿ ಕಣಿಕ. ಕೆಲಸ ಕೆಲಸ ಹೆಂಗೆ ನಡೀತದೆ? ಬಟ್ಟೆ ಅವರ ಬತ್ತಾವ? ಓ, ಬಟ್ಟೆಗಳೇನಕ್ಕ ಬತ್ತವೆ ಆಗೊಂದೀಗೊಂದು. ಏನು ಮಾಡಿ, ನನಗೆ ಇನ್ನು ಹೊಸ ಹೊಸ ಡಿಸೈನ್ ಬರೋಕ್ಕಿಲ್ಲ ಅಂತವ, ಎಲ್ಲ ಟೌನ್ಗೆ ಕೊಡ್ತಾರೆ. ಇದೊಳೆ ಚೆನ್ನಾಯ್ತು, ಬೇಗ ಬೇಗ ಕಲ್ತ್ಕಳೆ. ಅದ್ಯಾಕೆ ಟೌನ್ಗೆ ಹೋಗ್ಬಿಟ್ಟು? ನೀನು ಇಲ್ಲಿದ್ದಾಗ ನೀನೆಲ್ಲ ಕಲ್ತ್ಕೊಂಡು ಹೊಲ್ಕೊಟ್ಟು ದುಡ್ಡು ಮಾಡೋಕ್ಕಲ್ವೇ? ಕಲಿತಾ ಇದ್ದೀನಿ ಕಣಿಕ, ಇನ್ನೊಂದು ಸ್ವಲ್ಪ ದಿವಸ ಕಲಿತೀನಿ. ಆದರೂ ಇವಾಗ ಜನ ತಲೆ ಬುಡ ಇಲ್ದಂಗೆ ದಿವ್ಸಕ್ಕೊಂದು ಕೇಳ್ತಾರೆ ಅಲ್ಲಿನ ಥರನ. ನೀನು ಮೊಬೈಲ್ನಾಗಾರ ನೋಡಿ ಕಲ್ತ್ಕೊ. ನಿಂತವ ಓ ಹಳೆ ಫೋನ್ ಅದೇ, ಒಂದು ಟಚ್ ಸ್ಕ್ರೀನ್ ಕೊಡಿಸ್ಬೇಕು. ಯಾವಾಗಾರ ಪ್ಯಾಟ್ಗೋದಾಗ ತಂದ್ಕೊಡ್ತೀನಿ ಬಿಡು. ಓ ಸರಿ ಹೋಯ್ತು ಬಿಡತ್ತೆಗೆ. ನನಗೆ ಇನ್ನೇನೇನು ಕೆಲಸ ನಿನಗೆ ನನ್ನಿಂದವ ಅಂತ? ಏನಿಲ್ಲ, ಈಗ ನಮ್ಮ ಅತ್ತಮ್ಮ ಏನು ತೊಂದರೆ ಇಲ್ವಲ್ಲ, ಆರಾಮಾಗಿ ನೀನು ಬೇಕಾದಾಗ ಬಂದು ನನ್ನ ಮೊಬೈಲ್ನಾಗೆ ನೋಡ್ಕೊಂಡು ಕಲ್ತ್ಕೊ. ಹ್ಞೂ ಸರಿ ಕಣಿಕ. ಯಾಕ, ಎಲ್ಲೆಲ್ಲಿ ಹೋಗಿದ್ರಿ? ಸಂದಾಕಿತ್ತು? ನೀನು ಸತೀಶಣ್ಣ ಸಂದಾಕ ಸಂತೋಷವಾಗಿದ್ರಾ? ಅಯ್ಯೋ, ಅದನ್ನ ಕೇಳಿ, ನಾವು ಒಂದು 10-12 ಊರಿಗೆ ಹೋಗಿದ್ದು, ಅಲ್ಲೆಲ್ಲ ಸಂದಾಕಿತ್ತು. ಇನ್ನು ಸತೀಶಣ್ಣನ ಬಗ್ಗೆ ಕೇಳಬೇಕೆ ನೀನು? ಹೂ ಕಣಳಕ್ಕ, ಪುಣ್ಯ ಮಾಡಿದ್ದಿ ನೀನು, ಪುಣ್ಯವಂತೆ ಅಂತ ಗಂಡನ ಕಟ್ಕೊಳ್ಳೋದಕ್ಕೆ. ಎಲ್ರಿಗೂ ಸಿಗಕ್ಕಿಲ್ಲ ಅದು. ಏನೋ ನಿನಗೆ ಸತೀಶಣ್ಣಂತದೇ ಒಂದು ಮಗ ಆಗ್ಬಿಟ್ರೆ ಸಾಕು. ಓ, ಇವಳು ನೋಡು. ಸರಿ ಸರಿ, ಹೋಗು, ಒತ್ತಾಯ್ತು. ಊಟ ಮಾಡ್ದೋ ಇಲ್ವೋ? ಅಯ್ಯೋ, ನಾಚ್ಕೋತಾಳೆ ನಮ್ಮಕ್ಕ. ಊಟ ಮಾಡಿದೆ. ಅಯ್ಯಕ್ಕ ಕುತ್ಕೋ, ನೀನು ನಮ್ಮ ಮನೆಗೆ ಬಂದಾಗೆಲ್ಲ ಹಂಗೆ ಹೋಯ್ತಿ. ಒಂದಿಷ್ಟು ಕಾಪಿನಾರ ಮಾಡ್ಕೊಟ್ಟೇನು. ಬೇಡ ಕಣೆ, ಹೋಯ್ತೀನಿ. ನಾನೇ ಆ ಮನೆಗೆ ಹೋಗಿ ಕಾಪಿಗೆ ಇಕ್ಬೇಕು. ಎಲ್ಲರೂ ಊಟ ಮಾಡಿ ಅತ್ತಾಗಿತ್ತಾಗ ಹೋಗೋರೆ ಬರ್ತಾರೆ. ಯಾಕ ಹೋಗ್ಲಿ, ಒಂದಿಷ್ಟು ಕಡಲೆಪುರಿ ಒಗ್ಗರಣೆ ಮಾಡಿದೆ, ಅದನ್ನಾರ ತಗೊಳಕ್ಕ. ಓ, ಕಡಲೆಪುರಿ ಒಗ್ಗರಣೆ ಮಾಡಿದ. ಒಂದು ಕೆಲಸ ಮಾಡು, ಓಸಿ ಜಾಸ್ತಿ ಮಾಡಿರೋ ಒಂದು ಕಾರ್ಗೆ ಹಾಕ್ಬಿಡು. ಎಲ್ಲರೂ ಇವಾಗ ಕಾಪಿ ಕುಡಿಯೋಕೆ ಬರ್ತಾರಲ್ಲ ಮನೇಲಿ, ಎಲ್ಲರಿಗೂ ಕೊಟ್ಟು ನಾನು ತಿಂತೀನಿ. ಇಲ್ಲಿ ಕುತ್ಕೊಂಡು ತಿನ್ಕೊಂಡ್ರೆ ಆಮೇಲೆ ಮನೆಗೆ ಹೊತ್ತು ಲೇಟ್ ಆಗುತ್ತದೆ. ಸರಿ ಕೊಡ್ತೀನಿ, ಓಸಿ ಜಾಸ್ತಿನೇ ಹಾಕ್ಕೊಡ್ತೀನಿ, ತಗೊಂಡೋಗು. ಅಯ್ಯೋ ಮಾರೈತಿ, ಅಂಥದ್ದಿನ್ನೆಷ್ಟೇ ಮಾಡಿದ್ದೆ, ನೀನು ಮಡಿಕೋ. ಅಯ್ಯೋ ಇಲ್ಲ ಕಣಿಕ, ಮೊನ್ನೆ ಕಡಲೆಪುರಿ ಮಾರ್ಕ ಬಂದಿದ್ದ, ಸ್ಯಾನೆ ದಿವಸ ಆಗಿತ್ತು ಮಾಡಿರಲಿಲ್ಲ, ಮಗ್ಗಿಗೂ ತಿನ್ನಕ್ಕಾಯ್ತದೆ ಅಂತ ತಗೊಂಡೆ. ಈಗ ಹೆಂಗೋ ನಿನ್ನ ಹೆಸ್ರು ಹೇಳ್ಬೇಕು ಅವಾಗಾಗ. ನಾನು ಮುಂಚೆ ಏನಾರ ಹಿಂಗೆ ಬಂದರೆ ತಗೊಳಕ್ಕೆ ಪೇಚ ಆಡ್ತಿದ್ದೆ, ಈಗ ಕೈಯಲ್ಲಿ ಮೂರು ಕಾಸು ಓಡಾಡ್ತದೆ. ಏನಾರ ಬಂದಾಗ ಮಗ ಕೇಳಿದ್ರೆ ಹಿಂಗೆ ತಕರ್ತೀನಿ ಕಣಿಕ. ಒಳ್ಳೇದು ಒಳ್ಳೇದು, ಹಂಗೆ ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಇಂಗ್ಲೀಷ್ನಲ್ಲಿ ಇಂಡಿಪೆಂಡೆಂಟ್ ಅಂತಾರೆ, ಅದಾದರೆ ಒಳ್ಳೇದು. ಇನ್ಸ್ಪೆಂಡೆಂಟು. ಹ್ಞೂ ಕಣಿಕ, ಅದೇ <laughs> ಇನ್ಸ್ಪೆಂಡ್ ಎಲ್ಲ ಕಣೆ, ಇಂಡಿಪೆಂಡೆಂಟ್ ಎಂಥದ್ದು ಒಂದು. ಏನೋ ನಿನ್ನ ದಯೆಯಿಂದ ನಾನು ಆಗಿವ್ ನೀವತ್ತ. ಸರಿ ಸರಿ, ದುಡ್ಡೆಲ್ಲ ಖರ್ಚು ಮಾಡಬೇಡ, ನಾಳೆ ಮಗ್ಗಿಗೆ ಸ್ಕೂಲಿಗೆ ಸೇರ್ಸಕ್ಬೇಕು, ಜೋಪಾನವಾಗಿ ಮಾಡ್ಕೋ. ಅಲ್ಲ ಕಣೆ ಬಂಗಾರಿ, ನೀನು ಟೈಲರಿಂಗ್ ಕಲ್ತು ಇಷ್ಟು ದಿವಸ ಆಯಿತು, ನನಗೊಂದು ರೊಕ್ಕ ಕೊಡ್ಲಿಲ್ವಲ್ಲ ನೀನು? ಅಯ್ಯೋ ಯಕ್ಕ, ನೀವು ಹೊಲ್ಸ್ಕೊಳ್ಳೋಂಥ ರೊಕ್ಕೆಯ ನನ್ಗೆ ಹೊಲಿಯಕ್ಕೆ ಬರ್ತದಾ? ಸರಿ ಸರಿ, ನಾಳೆನೇ ಒಂದು ಪೀಸ್ ಕೊಡ್ತೀನಿ, ನಿಂಗೆ ಅದು ಹೆಂಗೆ ಬರ್ತದ ಹಂಗೆ ಹೊಲ್ಕೊಟ್ಟು ನೋಡ್ತೀನಿ. ನೀ ಕೇಳೋದೆಚ್ಚ ನಾನು ಹೊಲಿಯೋದೆಚ್ಚ, ತಂದು ಕೊಡು, ಹೊಲ್ಕೊಟ್ಟೇನು.